ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. kaverikannadamedium ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್ ಕೂಡ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಮಾಡ್ತಾ ಇರ್ತಾರೆ. ಅಲ್ಲಿ ಅನಿಕಾ, ಅಂಬಿಕಾ ಎಲ್ಲರೂ ಕೂಡ ಇರ್ತಾರೆ. ವೃಂದ, ವಿವೇಕ್ ಎಲ್ಲರೂ ಕೂಡ ಇರ್ತಾರೆ. ಎಲ್ಲರಿಗೂ ಒಂದೊಂದು ಟೀಮ್ ಅಂತ ಮಾಡಿಬಿಟ್ಟು ಗೇಮ್ ಆಡಿಸ್ತಾ ಇರ್ತಾರೆ ಪ್ರಮೋದಾದೇವಿ. ಅದು ಏನಂತ ಗೇಮ್ ಅಂದರೆ, ಕೊಬ್ಬನ್ನ ಯಾರು ಮುರಿತಾರೋ ಅವರು ವಿನ್ನರ್ ಅಂತ. ಅಂದರೆ ಕೊಬ್ಬು ಅಂತಂದರೆ ಯಾವ ಥರ ಮುರಿಬೇಕು ಅಂತಂದರೆ, ಎರಡು ಕೈ ಬಳಸಬಾರ್ದು. ಗಂಡ ಹೆಂಡತಿ ಒಂದೊಂದು ಕೈನ ಕಟ್ಟಾಕ್ತಾರೆ. ಒಂದೊಂದು ಕೈ ಕಟ್ಟಾಕ್ಬಿಟ್ಟು ಎರಡು ಕೈಯಿಂದ ಇಬ್ಬರು ಗಂಡ ಹೆಂಡತಿ ಕಟ್ ಮಾಡಬೇಕು. ಆ ಥರ ಒಂದು ಗೇಮ್ ಇರುತ್ತೆ. ಅಲ್ಲಿ ಎಲ್ಲರೂ ಕೂಡ ಯಾರೂ ಕೂಡ ಅದನ್ನು ಗೇಮ್ನ ಕಂಪ್ಲೀಟ್ ಮಾಡಲ್ಲ. ಆಗ ಅಗಸ್ತ್ಯ ಮತ್ತು ಕಾವೇರಿಗೆ ಕರೀತಾರೆ, ಈಗ ಎಲ್ಲರದು ಆಯಿತು, ನೀವಿಬ್ಬರು ಬನ್ನಿ ಅಂತ. ಆಗ ಸನ್ನೆ ಮಾಡ್ತಾಳೆ ವೃಂದ, ನೀವು ಹೋಗಬೇಡ ಅಂತ ಹೇಳ್ಬಿಟ್ಟು ಮೊಬೈಲ್ ಹಿಡ್ಕೊಂಡು ಸನ್ನೆ ಮಾಡ್ತಾಳೆ, ಹೋಗಬೇಡ ಅಂತ ಹೇಳಿ ಅಗಸ್ತ್ಯನ ಹೇಳ್ತಾಳೆ. ಅಗಸ್ತ್ಯ ಅಲ್ಲಿ ನೋಡ್ಬಿಟ್ಟು ಸುಮ್ಮನೆ ಆಗ್ತಾನೆ. ಆಮೇಲೆ ಮತ್ತೆ ಕಾವೇರಿ ಅಗಸ್ತ್ಯ ಬನ್ನಿ ಅಂದಾಗ ಇಬ್ಬರು ಕೈ ಕೈ ಹಿಡ್ಕೊಂಡು ಹೋಗ್ತಾರೆ. ಇವ್ನು ಯಾಕೆ ನನ್ನ ಮಾತು ಕೇಳ್ತಾ ಇಲ್ಲ, ಆಮೇಲೆ ವಿಚಾರಿಸ್ಕೊತೀನಿ ಅಂತ ಹೇಳ್ಬಿಟ್ಟು ವೃಂದ ಹೇಳ್ತಾಳೆ. ವೃಂದ ಹೇಳಿದ್ಮೇಲೆ ಅವನು ಕಾವೇರಿ ಅಗಸ್ತ್ಯ ಇಬ್ಬರು ಕೂಡ ಒಂದೊಂದು ಕೈನ ಕಟ್ತಾರೆ. ಕಟ್ಬಿಟ್ಟು ಇನ್ನೊಂದು ಕೈನ ಫ್ರೀಯಾಗಿ ಬಿಡ್ತಾರೆ. ಇಬ್ಬರು ಒಂದು ಉದ್ದನೆ ಕಬ್ಬು ಕೊಡ್ತಾರೆ. ಆ ಕಡೆ ಈ ಕಡೆ ಆ ಎಂಡು ಈ ಎಂಡು ಹಿಡ್ಕೊತಾರೆ. ಹಿಡ್ಕೊಂಡು ಹೇಗೋ ಒಂದು ಮಾಡಿ ತಲೆಯಿಂದ ಮುರಿಯಲ್ಲ, ಸೊಂಟದಿಂದ ಅಂದರೆ ಒಬ್ರಿಗೊಬ್ರು ಹೇಗೆ ಮಾಡಿದರೂ ಕೂಡ ಮುರಿಯಲ್ಲ. ಆದರೆ ಕಾಲು ಯೂಸ್ ಮಾಡಿಕೊಂಡು ಇಬ್ಬರು ಕೂಡ ಕಬ್ಬನ್ನ ಮುರಿತಾರೆ. ಅದು ನೋಡಿ ವೃಂದಂಗೆ ಶಾಕ್ ಆಗುತ್ತೆ. ಎಲ್ಲರೂ ಕೂಡ ಚಪ್ಪಾಳೆ ಹೊಡಿತಾರೆ, ವಿಷಲ್ ಹೊಡಿತಾರೆ, ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆಗ ಪ್ರಮೋದಾದೇವಿ ಆ ಕೊಬ್ಬನ್ನ ಎಲ್ಲರಿಗೂ ತೋರಿಸ್ತಾರೆ. ನೋಡಿ, ಎಲ್ಲ ವಿನ್ ಆಗಿದ್ದಾರೆ ಅಗಸ್ತ್ಯ ಮತ್ತು ಕಾವೇರಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತೋರಿಸ್ತಾರೆ ಪ್ರಮೋದಾದೇವಿ. ಅದನ್ನ ನೋಡಿ ಖುಷಿಪಟ್ಟು ರವಿ ಬಾರಪ್ಪ ಇಲ್ಲಿ ಅಂತ ಹೇಳಿದಾಗ ಏನಮ್ಮ ಅಂತ ಹೇಳಿ ಹೇಳ್ತಾರೆ ರವಿ. ಆಗ ಈಗೇನಪ್ಪ ಇವರು ವಿನ್ ಆಗಿದಾರಲ್ಲ, ಇವ್ರಿಗೇನು ನಾವು ಗಿಫ್ಟ್ ಅಂತ ಕೊಡೋದು ಅಂತ ಹೇಳಿದಾಗ ಆಗ ಪ್ರಮೋದಾದೇವಿ ಆಗ ರವಿ ಹೇಳ್ತಾನೆ, ಇಲ್ಲ ಇವರಿಬ್ಬರು ವಿನ್ ಆಗಿದಾರಲ್ವ, ಒಬ್ರಿಗೊಬ್ರು ಒಂದೊಂದು ಮುತ್ತು ಕೊಟ್ಕೊಳ್ಳಿ, ಅದೇ ಅವ್ರಿಗೆ ಗಿಫ್ಟು ಅಂತ ಹೇಳಿ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಎಲ್ಲರೂ ಕೂಡ ಚಪ್ಪಾಳೆ ವಿಷಲ್ ಹೌದು ಹೌದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಒಬ್ರಿಗೊಬ್ರು ಕಿಸ್ ಕೊಡ್ತಾ ಇರ್ತಾರೆ. ಅದನ್ನು ನೋಡಿ ಉರ್ಕೊಂಡು ವೃಂದ, ಇವನು ಏನಕ್ಕೆ ಈ ಥರ ಮಾಡ್ತಾಯಿದ್ದಾನೆ, ನನ್ನ ಮಾತೊಂದು ಕೇಳ್ತಾ ಇಲ್ವಲ್ಲ, ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದು ಎಲ್ಲರೂ ಕೂಡ ಹಾಡು ಹಾಡ್ಕೊಂಡು ಗೇಮ್ ಆಡ್ಕೊಂಡು ಖುಷಿಯಾಗಿರ್ತಾರೆ. ಇನ್ನು ಮುಂದೆ ಅಂದರೆ ವೃಂದ ಕರೆದ್ಬಿಟ್ಟು, ಏಯ್ ಅಗಸ್ತ್ಯ, ಏನು ಇಬ್ಬರು ಕೂಡ ಏನು ಅಷ್ಟೊಂದು ರೊಮ್ಯಾನ್ಸು ಅದು ಇದು ಮಾಡ್ತಾಯಿದ್ರಿ, ಏನು ಸಮಾಚಾರ, ನಾನು ಹೇಳ್ದೆ ತಾನೇ ಅವ್ರ ಜೊತೆ ಅಷ್ಟೊಂದು ಕ್ಲೋಸ್ ಆಗಿರಬಾರ್ದು ಅಂತ ಅಂತ ಹೇಳಿದಾಗ, ಏ ಅಲ್ಲ ಮೇಡಮ್, ನೀವೇ ತಾನೇ ಹೇಳಿದ್ದು ಅವನಿಗೆ ಡೌಟ್ ಬರಬಾರ್ದು ಹಂಗಿರಿ ಅಂತ, ಹಾಗಾಗಿ ನಾನು ಹಂಗಿದ್ದೆ ಅಂತ ಹೇಳ್ಬಿಟ್ಟು ನಿಜವಾದ ಅಗಸ್ತ್ಯ ಹೇಳ್ತಾನೆ. ಹೌದಾ, ಹಾಗಿದ್ರೆ ನಿನ್ನ ಹತ್ರ ಕೇಳಿಲ್ವಾ, ಯಾಕೆ ನಾನು ಬೆಟ್ಟದಿಂದ ನುಗ್ದೆ ಅಂತ ನನಗೆ ನಿನಗೆ ಕೇಳಲಿಲ್ವಾ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಅಂದರೆ ಅಗಸ್ತ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಹಾಗಿದ್ರೆ ಬೆಟ್ಟದಿಂದ ನುಗ್ಸಿದ್ದು ಇವಳೇನಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಲ್ಲೇ ದೂರದಿಂದ ನಿಂತ್ಕೊಂಡು ಕಾವೇರಿನೂ ಕೂಡ ನೋಡ್ತಾ ಇರ್ತಾಳೆ. ಎಲ್ಲ ಸತ್ಯಾಂಶನ ಬಾಯಿಗೆ ಕಂಟ್ರೋಲ್ ಮಾಡ್ದೇ ವೃಂದ ಎಲ್ಲ ಕೂಡ ಬಿಚ್ಚಿಟ್ಬಿಡ್ತಾಳೆ. ಅಲ್ಲಿಗೆ ಅವಳೇ ಅವಳ ಕೈಯಿಂದನೇ ಅವಳು ಸಿಕ್ಕಾಕೊಂಡಿರ್ತಾಳೆ. ಆದರೆ ಅವಳಿಗೆ ಗೊತ್ತಿರಲ್ಲ ಇವ್ನು ನಿಜವಾದ ಅಗಸ್ತ್ಯ ಅಲ್ಲ, ಇವ್ನು ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು ಅವಳು ಅಂದ್ಕೊಂಡಿರ್ತಾಳೆ. ಬಟ್ ಅಲ್ಲಿ ನಿಜವಾದ ಅಗಸ್ತ್ಯನೇ ನಿಂತಿರ್ತಾನೆ. ಎಲ್ಲದೂ ಕೂಡ ಸತ್ಯಾಂಶ ಅವಳು ಒಂದೊಂದೇ ಬಾಯಿಂದ ಬಿಟ್ಬಿಡ್ತಾಳೆ. ಮುಂದೆ ಏನಾಗುತ್ತೆ, ಅಗಸ್ತ್ಯ ಏನು ಮಾಡ್ಬೋದು ಇವಳಿಗೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.